ನಾವಿವತ್ತು ಹೋಳಿಗೆ ಮಾಡೋದು ಹೇಗೆ ಅಂತ ನೋಡೋಣ. ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಂದರೆ ಒಂದು ಕಪ್ ತೊಗರಿಬೇಳೆ, ಒಂದು ಕಪ್ ಕಡಲೆಬೇಳೆ, ಮೂರರಿಂದ ನಾಲ್ಕು ಏಲಕ್ಕಿ, ಮೂರು ಅಚ್ಚು ಬೆಲ್ಲ, ಒಂದು ಫುಲ್ ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀವಿ. ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಕೊಳ್ಳೋಣ. ನೀರು ಕಾಯ್ದಾದ್ಮೇಲೆ ಕಡಲೆಬೇಳೆನ ಬೇಯೋಕೆ ಹಾಕ್ಕೊಳ್ಳೋಣ. ಕಡಲೆಬೇಳೆ ಫಸ್ಟ್ ಏನಕ್ಕೆ ಹಾಕೋತಿರೋದಂದರೆ ಕಡಲೆಬೇಳೆ ಬೇಯೋದು ನಿಧಾನ ಆಗುತ್ತಲ್ಲ, ಅದಕ್ಕೆ ಫಸ್ಟ್ ಕಡಲೆಬೇಳೆನ ಬೇಯಿಸ್ಕೋಬೇಕು. ಕಡಲೆಬೇಳೆ ಇಷ್ಟು ಸಾಫ್ಟ್ ಆದರೆ ಸಾಕು, ತುಂಬ ಏನು ಸಾಫ್ಟ್ ಆಗೋದು ಬೇಡ. ಇಷ್ಟು ಸಾಫ್ಟ್ ಆದಮೇಲೆ ತೊಗರಿಬೇಳೆನ ಹಾಕ್ಕೊಳ್ಳೋಣ. ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡೂ ಇಷ್ಟು ಸಾಫ್ಟ್ ಆಗೋವರೆಗೂ ಬೇದರೆ ಬೆಂದರೆ ಸಾಕಾಗುತ್ತೆ. ಇಷ್ಟು ಬೆಂದಾದಮೇಲೆ ನೀರನ್ನೆಲ್ಲ ತೆಗೆದ್ಬಿಟ್ಟು ಒಂದು ಬೆಲ್ಲ ಇಟ್ಕೊಂಡಿದ್ವಲ್ಲ ಮೂರಚ್ಚು, ಅದನ್ನು ಕೆಚ್ಕೊಬಿಟ್ಟು ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಾದಮೇಲೆ ಅದಕ್ಕೆ ತೆಂಗಿನ ತುರಿ ಹಾಕಬೇಕು. ತೆಂಗಿನ ತುರಿನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಅದು ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಮಿಕ್ಸ್ ಮಾಡಿಕೊಂಡ್ರೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕಡಲೆಬೇಳೆ ಎಲ್ಲ ಬೇಯೋಕೆ ಬಿಟ್ಕೊಂಡು ಅದೆಲ್ಲ ಆಗಿ ತೆಗ್ದಿಟ್ಕೊಂಡಿದ್ದೀನಿ ಆರೋದಕ್ಕೆ. ಆರಾದಮೇಲೆ ಸ್ವಲ್ಪ ಅದನ್ನು ರುಬ್ಕೋಬೇಕು. ಮಿಕ್ಸಿಲಿ ಬೇಕಿದ್ದರೆ ರುಬ್ಕೋಬೋದು, ನಾನು ಕಲ್ಲಲ್ಲೇ ರುಬ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿಲಿ ರುಬ್ಕೋಬೋದು. ಸಾಫ್ಟ್ ಆಗೋವರೆಗೂ ಮಿಕ್ಸಿಲಿ ರುಬ್ಕೊಂಡ್ರೆ ಸರಿ ಹೋಗುತ್ತೆ. ಚೆನ್ನಾಗಿ ರುಬ್ಕೋತಾ ಇದ್ದೀನಿ, ನೀವು ಹಾಗೆ ರುಬ್ಕೊಳ್ಳಿ. ತುಂಬ ಸಾಫ್ಟ್ ಆಗೋವರೆಗೂ ರುಬ್ಕೊತಾ ಇರಿ. ಒಂದೊಂದೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಮಿಕ್ಸಿಲಾದರೂ ಅಷ್ಟೇ ನೀರು ಹಾಕೊಳ್ದಾಗೆ ಗ್ರೈಂಡ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ, ತುಂಬ ಸಾಫ್ಟ್ ಆಗೋವರೆಗೂ. ಸ್ವಲ್ಪನೂ ಸಹ ನೀರು ಹಾಕ್ಕೋಬೇಡಿ. ನೀರು ಹಾಕೊಳ್ದಿರೋ ಹಾಗೆ ಇಷ್ಟು ಸಾಫ್ಟ್ ಆಗೋವರೆಗೂ ಗ್ರೈಂಡ್ ಮಾಡ್ಕೋಬೇಕು. ಇದೆಲ್ಲ ನಾನಿವಾಗ ಒಂದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ರುಬ್ಬ ರುಬ್ಬಿರೋದನ್ನೆಲ್ಲ ಚಿಕ್ಕ ಚಿಕ್ಕ ಒಂದು ನಿಂಬೆಹಣ್ಣಿಗಿಂತ ಸ್ವಲ್ಪ ಜಾಸ್ತಿ ತಗೋ ಜಾಸ್ತಿ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಎಲ್ಲ ಹೂರ್ಣನೂ ಮಾಡಿ ಇಟ್ಕೊಳ್ಳಿ. ಎಲ್ಲದನ್ನು ಮಾಡ್ಕೋತಾ ಇದ್ದೀನಿ ನಾನಿವಾಗ. ನೀವು ಅಷ್ಟೇ ಎಲ್ಲ ಮಾಡಿ ಇಟ್ಕೊಳ್ಳಿ. ನಾನಿವಾಗ ತೊಗೊಂಡಿರೋ ಮೆಷರ್ಮೆಂಟಲ್ಲಿ ಏನಿಲ್ಲ ಅಂದ್ರೂ ಒಂದು ತರ್ಟಿ ಆರ್ ತರ್ಟಿ ಫೈವ್ ಅಷ್ಟು ಆಗಿದೆ. ನಿಮಗೆ ಎಷ್ಟಾಗುತ್ತೆ ನೀವು ನೋಡ್ಕೋಬೋದು. ನಾನು ತೊಗೊಂಡಿರೋ ಅಷ್ಟರಲ್ಲಿ ಅಷ್ಟಾಗಿದೆ, ತರ್ಟಿ ಆರ್ ತರ್ಟಿ ಫೈವ್ ಅಷ್ಟು ಆಗಿದೆ. ನಾವಿವಾಗ ಮೈದಾ ಕಲಸಿಟ್ಕೊಂಡಿದ್ವಲ್ಲ ಅದನ್ನು ತೊಗೊಳ್ಳೋಣ. ನಿಂಬೆಹಣ್ಣು ಅಷ್ಟು ಗಾತ್ರ ತೊಗೊಂಡ್ರೆ ಸಾಕಾಗತ್ತೆ.
ನೀಟಾಗಿ ತೊಟ್ಕೋಬೇಕು ಅದನ್ನು. ಮೈದಾನ ಮೈದಾನ ಕಲಸಿಟ್ಕೊಂಡಿರ್ತೀವಲ್ಲ, ಸ್ವಲ್ಪ ಸಾಫ್ಟಾಗಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳುವಾಗಿ ಕಲಸ್ಕೊಂಡ್ರೆ ಸಾಕಾಗತ್ತೆ. ಅದರೊಳಗೆ ಹೂರ್ಣನ ಇಟ್ಟು ಕ್ಲೋಸ್ ಮಾಡ್ತಾಯಿದ್ದೀನಿ ಮೈದಾನ. ಚೆನ್ನಾಗಿ ಉಂಡೆ ಥರ ಮಾಡ್ಕೋಬೇಕು. ಅಷ್ಟಾದಮೇಲೆ ನಾವು ಇವಾಗ ಹೋಳ್ಗೆನ ತೊಟ್ಕೊಳ್ಳೋಣ. ಚೆನ್ನಾಗಿ ತೊಟ್ಕೋಬೇಕು, ತೆಳುವಾಗಿ ತೊಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ನಿಮಗೆ ಹೇಗೆ ಬೇಕೋ ಹಾಗೆ ತೊಟ್ಕೋಬೋದು, ತೆಳುವಾಗಿ ತೊಟ್ಕೋಬೋದು, ಸ್ವಲ್ಪ ದಪ್ಪ ಆಗು ತೊಟ್ಕೋಬೋದು. ನೀವು ಬಾಳೆ ಎಲೆ ಯೂಸ್ ಮಾಡಿ, ಇಲ್ಲ ಅಂದರೆ ಬಾಳೆ ಎಲೆ ಯೂ ಇಲ್ಲ ಅಂದರೆ ನೀವು ಬಟರ್ ಪೇಪರ್ ಬೇಕಿದ್ರೂ ಯೂಸ್ ಮಾಡ್ಬೋದು. ಬಟರ್ ಪೇಪರ್ ಯೂಸ್ ಮಾಡಿದ್ರು ಚೆನ್ನಾಗತ್ತೆ. ಈಗ ಹಂಚ್ ಮೇಲೆ ಹಾಕಿ ನಾನು ಚೆನ್ನಾಗಿ ಎರಡು ಸೈಡು ಬೇಯಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಬೆಂದರೆ ಹೋಳಿಗೆ ಚೆನ್ನಾಗತ್ತೆ. ಬ ನಾನು ಹೋಳಿಗೆ ಬೇಯಿಸ್ಕೊಳ್ಳುವಾಗ ತುಪ್ಪ ಹಾಕ್ಕೊಂಡಿದ್ದೀನಿ. ಹೀಗೆ ಎಲ್ಲ ಹೋಳಿಗೆನೂ ಬೇಯಿಸಿಟ್ಕೊಳ್ಳಿ. ನೋಡಿ, ಇಷ್ಟೇ ಈಸಿಯಾಗಿ ಒಬ್ಬಟ್ಟನ್ನ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you.